ಹದಿನೈದರಲ್ಲಿ ಈ ಕೇಸನ್ನು ಹಾಕಿರ್ತಕ್ಕಂಥದ್ದಲ್ವಾ? ಹದಿನೈದರಲ್ಲಿ ಲೋಕಾಯುಕ್ತ ಕೇಸ್ ಹಾಕೊಂಡ್ರು. ಹದಿನೈದರಿಂದ ಹದಿನೆಂಟನೇ ಹದಿನೆಂಟು ಹದಿನೇಳರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ. ಏನು ಕಡ್ಕೊಂಡು ಕೂತಿದ್ರು? ನಾಲ್ಕು ವರ್ಷ ತನಿಖೆ ಮಾಡಿದೆ, ತನಿಖೆಯೆಲ್ಲ ಆಗಿದೆ. ಇದರಲ್ಲಿ ಯಾರ್ಯಾರು ಏನೇನು ಪಾತ್ರ ಕಳೆದ ಆರು ತಿಂಗಳಿಂದ ಏನೇನು ನಡೆಸ್ಕೊಂಬಂದರು, ನಾವು ಯಾವಾಗ ನಿಮ್ಮ ಸಿ ಎಸ್ ಆರ್ ಫಂಡು ನಿಮ್ಮ ಇವೆಲ್ಲ ಶುರು ಮಾಡಿದ್ವಲ್ಲ ಇವ್ರದ್ದು ಟ್ರಾನ್ಸ್ಫರ್ಗಳದ್ದು, ಕುಮಾರಸ್ವಾಮಿನ ಯಾವ ರೀತಿ ಹಿಡಿಬೇಕು ಅಂತ ಹೇಳಿ ಪಾಪ ಎಷ್ಟೆಷ್ಟು ಮೀಟಿಂಗ್ ಮಾಡಿದ್ದೀರಿ. ಅವನು ಯಾವನ ಸುಬ್ರಹ್ಮಣ್ಯೇಶ್ವರ ಸುಬ್ರಹ್ಮಣ್ಯೇಶ್ವರ ರಾವ್ ಅಲ್ವೇ, ಹೆಸರನ್ನೇ ಹೇಳ್ತೀನಿ. ನಮ್ಮ ರಾಮನಗರದಲ್ಲಿ ಇಪ್ಪತ್ತೈದು ಕೋಟಿ ದರೋಡೆ ಆಗಿದ್ದು ಇವತ್ತವರೆಗೂ ಒಂದು ರೂಪಾಯಿ ವಾಪಸ್ ತರಲಿಲ್ಲ. ಆ ನಗರಾಭಿವೃದ್ಧಿ ನಮ್ಮ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ್ದು ನಗರಾಭಿವೃದ್ಧಿ ಪ್ರಾಧಿಕಾರದ ಇಪ್ಪತ್ತೈದು ಕೋಟಿ ಲೂಟಿಯಾಗಿ ಇವತ್ತಿನವರೆಗೂ ದುಡ್ಡು ಬರಲಿಲ್ಲ. ಸಿ ಬಿ ಐ ತನಿಖೆಗೂ ಕೊಟ್ಟಿದ್ರು. ಅದ್ರ ಬಗ್ಗೆ ನಾನು ಅಟ್ಯಾಕ್ ಮಾಡಿ ಸಿ ಬಿ ಐದ ತನಿಖೆನೆಲ್ಲನೂ ಮುಚ್ಚಾಕೊಂಡ್ರು. ಅದರ ಮೇಲೆ ಅವ್ರನ್ನ ಸಿ ಬಿ ಐಯಿಂದ ಓಡಿಸಿದ್ರು. ಈಗ ಇವರು ಅದ್ಯಾವುದೋ ಒಂದು ಇಬ್ಬರು ಅಧಿಕಾರಿ ಇಟ್ಕೊಂಡ್ಬಿಟ್ಟು ಕುಮಾರಸ್ವಾಮಿನ ಫಿಕ್ಸ್ ಮಾಡಿಬಿಡ್ತೀವಿ ಫಿಕ್ಸ್ ಮಾಡಿಬಿಡ್ತೀವಿ ಸರ್, ನಮ್ಗೆ ಕೊಡಿ ಸರ್ ನಮಗೆ, ಅದೇ ಅದೇ ಅಂತಂದ್ರೆ ಸಾಯಿ ವೆಂಕಟೇಶ್ವರದ ಒಂದು ಇಟ್ಕೊಂಡು ಓಡಾಡ್ತಾವ್ರಲ್ಲ, ಅದೇ ಥರ ಇದು ಇಟ್ಕೊಂಡವ್ರಲ್ವೇ. ಇದು ನೆನ್ನೆ ಅವರೇ ಬಿಡುಗಡೆ ಮಾಡಿರೋದು ಈ ಡಾಕ್ಯುಮೆಂಟು. ಇದರಲ್ಲಿ ಏನಿದೆಯಣ್ಣ? ಇದರಲ್ಲಿ ಕಡತವನ್ನು ಅವಗಾಯಿಸಲಾಯಿತು. ಒಮ್ಮೆ ಪ್ಯಾರಾ ನಂಬರ್ ಹತ್ತು, ಒಮ್ಮೆ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟ ಜಮೀನನ್ನು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ದಾಖಲೆಗಳಲ್ಲಿ ಮಾತ್ರ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಎಂಬ ಬಗ್ಗೆ ಕೆಳಕಂಡ ನ್ಯಾಯಾಲಯಗಳ ಆದೇಶದಲ್ಲಿ ವಿಶದವಾಗಿ ಚರ್ಚಿಸಲಾಗಿದೆ. ನ್ಯಾಯಾಲಯಗಳ ಆದೇಶದ ಪ್ರತಿಗಳನ್ನು ಕಡತದಲ್ಲಿ ಇರಿಸಲಾಗಿದೆ. ಮೂರು ನ್ಯಾಯಾಲಯದ ತೀರ್ಪುಗಳಿದೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದಲೂ ನಡೆದಿದೆ ಇದು. ಆಮೇಲೆ ನನ್ನ ಮುಂದೆ ಇದು ಬಂದಾಗ ನಾನು ಫೈಲಲ್ಲಿ ಕಡತದ, ಇದು ಕಡತದಲ್ಲಿ ಬರೆದಿರೋದು, ಆ ಫೈಲ್ ನಂಬರ್ಗಳ ಇದರಲ್ಲೇ ಬರೆದಿರೋದು ಕಡತದಲ್ಲಿ ಪ್ಯಾರಾದಲ್ಲಿ. ಇದರಂತೆ ನನ್ನ ಮುಂದೆ ಬಂದಾಗ ಬೆಂಗಳೂರು ಉತ್ತರ ತಾಲೂಕು ಕಸಬಾ ಹೋಬಳಿ ಗಂಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದು ಬಿ, ಎಪ್ಪತ್ತೊಂದು ಸಿ, ಎಪ್ಪತ್ತೊಂದು ಡಿ ಜಮೀನನ್ನು ಪ್ರಾಧಿಕಾರವು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಮೇಲಿನ ನ್ಯಾಯಾಲಯಗಳ ಅಭಿಪ್ರಾಯ ಆದೇಶಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ ಇವರು ಮನವಿದಾರರು ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರಿಬ್ಬರಿಗೂ ನೋಟಿಸ್ ಜಾರಿ ಮಾಡಿ ವಿಚಾರಣೆ ನಡೆಸಿ ಕಾನೂನಿನ ರೀತ್ಯ ಮನವಿಯನ್ನು ಪರಿಗಣಿಸಲು ಅವಕಾಶವಿದ್ದಲ್ಲಿ ಅದರಂತೆ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದೆ. ಏನಿದೆ ಇದರಲ್ಲಿ?
ಕುಮಾರಸ್ವಾಮಿ ಸೈನ್ ಹಾಕಿರೋದ್ರಲ್ಲಿ ನಾನು ಡಿನೋಟಿಫಿಕೇಶನ್ ಮಾಡಿದ್ದೀನ? ಇಲ್ಲ ಡಿನೋಟಿಫಿಕೇಶನ್ ಮಾಡೋಕ್ಕೆ ವೇದಿಕೆ ಸಿದ್ಧ ಮಾಡಿಟ್ಟಿದ್ನ? ಇದು ನಾನು ಆಗಸ್ಟ್ ತಿಂಗಳಲ್ಲಿ ಮಾಡೋದು, ನನ್ನ ಸರ್ಕಾರ ಹೋಗಿರೋದು ಅಕ್ಟೋಬರಲ್ಲಿ. ಇದು ತರಾತುರಿಲಿ ರಾಜೀನಾಮೆ ಕೊಡೋ ದಿವಸ ಮಾಡೋರೆ ಅಂತೇನು ಹೇಳ್ಕೊಂಡವೆ. ಅದ್ಯಾರೋ ಸತ್ತರ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಅಂತ ಇವತ್ತು ಅದೇನು ಹೇಳೋರ, ಅದು ಅವ್ರ ಕೆಲಸ. ಬೆನಗಾನಹಳ್ಳಿ ಕೇಸಲ್ಲಿ ಇದೇ ಯಡಿಯೂರಪ್ಪನವ್ರ ಹತ್ರ ಇದೇ ನಿಮ್ಮ ಡಿ ಡಿ ಕೆ ಶಿವಕುಮಾರು ಶ್ರೀನಿವಾಸ್ ಅಂತ ಸತ್ತೋಗಿದ್ದಾರಲ್ಲ, ಅವ್ರ ಜಮೀನನ್ನ ಹೆಬ್ಬೆಟ್ಟು ಯಾರ ಕೈಲಿ ಒತ್ತಿಸ್ಕೊಂಡ್ರು?